ತನ್ನಲ್ಲಿ ಪ್ರಾಣ ಪಡೆದಿದ್ದ ತನ್ನ ಮಗು ಈಗ ಇಲ್ಲವೆಂದು ಅರ್ಥ ಆಗ್ತಿದ್ರೆ ಆ ತಾಯಿ ಪಡೋ ವೇದನೆಯನ್ನು ಎಷ್ಟು ಧೈರ್ಯ ಹೇಳಿದ್ರು ಯಾರೂ ತೀರಿಸಲಾರರು. ಜೋರಾಗಳತಾ ನನಗೆ ನನ್ನ ಮಗು ಬೇಕು ಅಂತ ದೀನವಾಗಿ ಕೇಳಿದ್ಲು. ಆಗಲೇ ಒಳಗೆ ಬಂದ ವೈದ್ಯರನ್ನು ಮಾನ್ಯ, I am sorry Mrs Dev ಅಂದರು ವೈದ್ಯರು ಮೃದು ಧ್ವನಿಯಲ್ಲಿ. ಇನ್ನು ಮಾನ್ಯಾಳನ್ನು ಯಾರೂ ಸಮಾಧಾನ ಪಡಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಹೃದಯ ವಿದ್ರಾವಕವಾಗಿರೋ ಅವಳ ರೋದನೆಯನ್ನು ನೋಡುತ್ತಾ ವೈದ್ಯರಿಗೂ ಏನು ಮಾತಾಡಬೇಕಂತ ತೋಚದೆ ಅಲ್ಲೇ ಇದ್ದ ಹುಡುಗಿ ಬಳಿ, ಮಿಸ್ಟರ್ ದೇವನಂದನ್ ಎಲ್ಲಿದ್ದಾರೆ ಅಂತ ಕೇಳಿದರು. ಗೊತ್ತಿಲ್ಲ ಡಾಕ್ಟರ್, ಅವ್ರಿಗೆಷ್ಟು ಬಾರಿ ಫೋನ್ ಮಾಡ್ತಿದ್ರು ಸ್ವೀಕರಿಸ್ತಿಲ್ಲ ಅಂತ ಬೇಸರದಿಂದ ಉತ್ತರಿಸಿದ್ಲು. ಇಂತಹ ಸಮಯದಲ್ಲೂ ಹೆಂಡತಿ ಜೊತೆ ಇರದೆ ಇಷ್ಟು ಬೇಜವಾಬ್ದಾರಿಯಾಗಿ ಹೇಗಿದ್ದಾರೆ ಮಿಸ್ಟರ್ ದೇವ್ ಅಂತ ವೈದ್ಯರು ತುಂಬ ಕೋಪದಿಂದಲೇ ಹೇಳಿದರು. ಬರ್ತಿದ್ದ ಸಿಟ್ಟನ್ನು ಹತ್ತಿಕ್ಕಿ ಮತ್ತೆ ಅವರೇ ಮಾತಾಡ್ತಾ, ಅವನಿಂದ ಇರ್ತಾರಲ್ಲ ಅವನು ಮನುಷ್ಯರು, ಆ ಅಸಾದ್ ಅವನಿಗಾದರೂ ನೀನು ಈ ವಿಷಯ ತಿಳಿಸ್ಲಿಲ್ವೇ ಅಂದರು ಸಿಟ್ಟಿನಿಂದ. ತಿಳಿಸಿದ್ದೀನಿ ಡಾಕ್ಟರ್, ಅಸಾದ್ ಕೂಡ ಅಣ್ಣನಿಗೆ ಎಷ್ಟು ಬಾರಿ ಕರೆ ಮಾಡ್ತಿದ್ರು ಅವರು ಸ್ವೀಕರಿಸ್ತಿಲ್ವಂತೆ. ಅವರು ಹೇಗಾದರೂ ಮಾಡಿ ಅಣ್ಣನನ್ನು ಸಂಪರ್ಕಿಸೋದಕ್ಕೆ ಪ್ರಯತ್ನಿಸ್ತಿದ್ದಾರೆ. ಅತ್ತಿಗೆಗೆ ಹೀಗಾಗಿದ್ದು ಅಣ್ಣನ ಮನೆಯಲ್ಲಿ ಅಲ್ಲ, ಅತ್ತಿಗೆ ಅವರ ಸ್ವಂತ ಮನೆಯಲ್ಲಿ, ಅಲ್ಲಿ ಯಾರೂ ಇಲ್ಲ. ರಾತ್ರಿ ಅವಳಿಗೆ ಜೊತೆಯಾಗಿರಲೆಂದು ಅಣ್ಣನೇ ನನಗೆ ಕರೆ ಮಾಡಿ ಅಲ್ಲಿ ಕಳಿಸಿದ್ರು. ನಾನು ಹೋಗಿ ನೋಡುವಷ್ಟರಲ್ಲಿ ಅತ್ತಿಗೆ ಮನೆಯಲ್ಲಿ ಬಿದ್ದಿರೋದು ಕಾಣ್ತು. ರಕ್ತ ಹೋಗ್ತಿರೋದನ್ನು ಕಂಡು ಭಯವಾಗಿ ತಕ್ಷಣ ಹಸಾದವ್ರು ಕರೆ ಮಾಡಿದೆ. ಅವರೇ ಡ್ರೈವರ್ನ ಮತ್ತೆ ಮನೆಗೆ ಕಳಿಸಿ ನರಣ ಮತ್ತು ಅತ್ತಿಗೆಯನ್ನು ಆಸ್ಪತ್ರೆಗೆ ಕರ್ಕೊಂಡು ಬರೋದಕ್ಕೆ ಹೇಳಿದರು. ಅಂದಿನಿಂದ ಅಸಾದ್ ಕೂಡ ಅಣ್ಣನಿಗೆ ಕರೆ ಮಾಡೋದಕ್ಕೆ ಪ್ರಯತ್ನಿಸ್ತಲೇ ಇದ್ದಾರೆ. ಆದರೆ ಏನಾಯಿತೋ ಏನೋ, ಅಣ್ಣ ಸ್ವೀಕರಿಸ್ತಿಲ್ಲ. ನಡೆದ ವಿಷಯನೆಲ್ಲ ವೈದ್ಯರಿಗೆ ವಿವರವಾಗಿ ಹೇಳಿದ್ಲು. ಇದುವರೆಗೆ ಅಳ್ತಾ ಮೌನವಾಗಿ ಇದ್ದವಳು, ನಿಮ್ಮ ಅಣ್ಣ ಇನ್ನೊಬ್ಬ ಮಾನ್ಯ ಹತ್ರ ಇದ್ದಾರೆ ಚಿಟ್ಕಿ ಅಂದ್ಲು. ತಾನು ಮೆಟ್ಟಿಲಿಂದ ಬಿದ್ದಾಗ ದೇವಿಗೆ ಮಾಡಿದ ಕರೆಯಲ್ಲಿ ಕೇಳಿಸಿದ ಆ ಹುಡುಗಿಯ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ, ಅಣ್ಣ ಅವಳತ್ರ ಹೋಗಿದಾರಾ ಅಂತ ತುಂಬ ಆವೇಶದಿಂದ ಕಿರ್ಚಿದ್ಲು. ನೀನು ಅವಳ ಬಗ್ಗೆ ಹಾಗೆ ಮಾತಾಡಿದ್ರೆ ನಿಮ್ಮ ಅಣ್ಣನಿಗೆ ಸಿಟ್ಟು ಬರುತ್ತೆ. ಆದರೂ ನಿಮ್ಮಣ್ಣ ಅವಳ ಹತ್ರ ಹೋದರೆ ನಿನಗ್ಯಾಕಷ್ಟು ಕೋಪ? ಅವರಿಬ್ಬರು ಪ್ರೀತಿಸ್ಕೊಂಡಿದ್ದಾರೆ, ನಾನೇ ಅವರ ಮಧ್ಯೆ ಬಂದವಳು, ಅದು ಕೂಡ ನಿಮ್ಮ ಅಣ್ಣನಿಗೆ ಒಪ್ಪಂದದ ಹೆಂಡತಿಯಾಗಿ. ಮಧ್ಯದಲ್ಲಿ ಬಂದವಳು ಮಧ್ಯದಲ್ಲೇ ಹೊರಟು ಹೋಗಬೇಕಲ್ವಾ? ಅದಕ್ಕೆ ನನ್ನ ಮಗು ಕೂಡ ಅಮ್ಮನಿಗೆ ಹೊರೆಯಾಗಬಾರ್ದಂತ ಅಂದ್ಕೊಳ್ತೇನೋ. ಇನ್ನು ಈ ಭೂಮಿ ಮೇಲೆ ಬರೋ ಮುನ್ನವೇ ಈ ಅಮ್ಮನನ್ನು ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಮತ್ತೆ ದುಃಖ ಉಕ್ಕಿ ಬರ್ತಿದ್ರೆ ಮಾತು ನಿಲ್ಲಿಸಿ ಕೈಗಳಿಂದ ಮುಖ ಮುಚ್ಕೊಂಡು ಅಳ್ತಿದ್ದಾಳೆ ಮಾನ್ಯ. ಆಗಲೇ ವೇಗವಾಗಿ ಆ ಕೋಣೆಯ ಒಳಗೆ ಬರ್ತಾನೆ ದೇವ್. ಶ್ರೀ ಗಾಬರಿ ತುಂಬಿದ ಧ್ವನಿ ಅವಳನ್ನ ಕರಿತಾ ಹತ್ತಿರ ಬಂದ ಅವನು.
ಅವಳು ಉತ್ತರಿಸಲಿಲ್ಲ. ಮತ್ತಷ್ಟು ಕುಗ್ಗುತ್ತಾ ಹೊಟ್ಟೆಯಲ್ಲಿ ನೋವಾಗ್ತಿದ್ರಿಂದ ಹೊಟ್ಟೆ ಹಿಡ್ಕೊಂಡು ಅಮ್ಮಾ ಅಂತ ಒಮ್ಮೆಲೆ ಕಿರ್ಚಿದ್ಲು. ಶ್ರೀ, ಏನಾಯಿತು? ಡಾಕ್ಟರ್, ನಮ್ಮ ಮಗು ಸುರಕ್ಷಿತವಾಗಿದೆಯಲ್ವಾ ಅಂತ ಭಯದಿಂದ ಮಾನ್ಯಾಳನ್ನು ನೋಡುತ್ತಾ ದೇವ್. ಹೇಗೆ ಸುರಕ್ಷಿತವಾಗಿರುತ್ತೆ ಮಿಸ್ಟರ್ ದೇವ್ ನಿಮ್ಮ ಮಗು? ಅವಳು ಮೆಟ್ಟಿಲುಗಳ ಮೇಲಿಂದ ಜಾರಿ ಬಿದ್ದಿದ್ದಾಳೆ. ಕನಿಷ್ಠ ಪಕ್ಷ ತಕ್ಷಣ ಅವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಬರೋರು ಯಾರೂ ಅವಳ ಜೊತೆ ಇರಲಿಲ್ಲ. ನಿಜ ಹೇಳಬೇಕಂದ್ರೆ ಬಿದ್ದ ತಕ್ಷಣ ಆಸ್ಪತ್ರೆಗೆ ಕರೆತರೋದಕ್ಕೆ ಸಾಧ್ಯವಾಗದ ಕಾರಣಕ್ಕೆ ಅವಳಿಗೆ ಗರ್ಭಪಾತ ಆಗಿದೆ. ನಿಮ್ಮ ಮಗು ಇಲ್ಲವಾಯಿತು ಅಂತ ಕೋಪದಿಂದ ಹೇಳಿ ವೈದ್ಯರು ಅಲ್ಲಿಂದ ಹೊರಗೆ ಹೋದರು. ಆಗಲೇ ಆ ಕೋಣೆಗೆ ಬಂದ ಅಸಾದ್ನನ್ನು ನೋಡ್ತಾ ಚುಟ್ಕಿ ಕೂಡ ಹೊರಗೆ ಹೋದರೆ ವೈದ್ಯರು ಹೇಳಿದ್ದನ್ನೆಲ್ಲ ಕೇಳಿದ ದೇವ್ ನಿಂತ ಜಾಗದಲ್ಲೇ ಶಿಲೆಯಾದ. ಕೆಲವು ಕ್ಷಣಗಳವರೆಗೆ ಚೇತರಿಸಿಕೊಳ್ಳಲು ಸಾಧ್ಯವಾಗದ ಅವನಿಗೆ ಮಾನ್ಯಾಳ ಬಿಕ್ಕಳಿಕೆ ಕೇಳಿಸ್ತಿದ್ರೆ ಜೀವನದಲ್ಲಿ ಮೊದಲ ಬಾರಿಗೆ ಅವನ ಕಣ್ಣುಗಳಲ್ಲಿ ಕಣ್ಣೀರು ಸುಳಿದಾಡಿದ್ವು. ಎಂತಹ ಕಠಿಣ ಪರಿಸ್ಥಿತಿ ಎದುರಾದರೂ ಹಠದಿಂದ ತನ್ನ ಭಾವನೆಗಳನ್ನು ಹೊರಹಾಕದೆ ಅವುಗಳನ್ನ ಎದುರಿಸಿ ಮುನ್ನಡೆಯುವ ದೇವನಂದನ್ಗೆ ಮೊದಲ ಬಾರಿಗೆ ಭಯವಾಗ್ತಿದೆ. ಈಗ ತನ್ನ ಹೆಂಡತಿಗೆ ಏನು ಹೇಳಿ ಸಮಾಧಾನ ಪಡಿಸ್ಬೇಕಂತ ತಿಳಿಯದೆ 2 ನಿಮಿಷಗಳಲ್ಲೇ ತನ್ನನ್ನು ತಾನು ಸಂಭಾಳಿಸ್ಕೊಂಡು ಕಣ್ಣಿನ ರೆಪ್ಪೆಗಳ ಗಡಿ ದಾಟಿ ಕಣ್ಣೀರು ಹೊರಬರದಂತೆ ಅಡಗಿಡಿಸುತ್ತಾ ಮಾನ್ಯಾಳ ಪಕ್ಕ ಕೂತು ಅವಳ ಭುಜದ ಮೇಲೆ ಕೈ ಹಿಡೋದಕ್ಕೆ ಹೋದ. ಬೇಡ ಅಂದ್ಲು ಕೆಂಪಾದ ಕಣ್ಣುಗಳಿಂದ ಅವನನ್ನು ನೋಡ್ತಾ. ತನ್ನ ಅರಿವಿಲ್ಲದೆಯೇ ಅವಳನ್ನು ಮುಟ್ಟಲು ಹೋಗ್ತಿದ್ದ ಕೈಯನ್ನು ಹಿಂದೆ ತೆಗೆದುಕೊಂಡ ದೇವ್. ಅವಳ ಕಣ್ಣುಗಳಲ್ಲಿ ತನ್ನ ಮೇಲೆ ಕೋಪವನ್ನು ಇದುವರೆಗೆ ಹಲವಾರು ಬಾರಿ ನೋಡಿದ್ದ, ಆದರೆ ಮೊದಲ ಬಾರಿ ಅಸಹ್ಯವನ್ನು ನೋಡ್ತಿದ್ದಾನವನು. ಹೊರಟು ಹೋಗಿ ಇಲ್ಲಿಂದ, ನೀವು ಹೊರಟು ಹೋಗಿ ಪ್ಲೀಸ್ ಅಂತ ಜೋರಾಗಿ ಕಿರ್ಚಿದ್ಲು ಮಾನ್ಯ. ಅವನು ತನ್ನ ಪಕ್ಕ ಕುಳಿತಿರೋದನ್ನು ಸಹಿಸೋದಕ್ಕೆ ಸಾಧ್ಯವಾಗದೆ, ಶ್ರೀ, ನನಗೆ ನಿನ್ನ ನೋವು ಅರ್ಥ ಆಗ್ತಿದೆ, ಆದರೆ ಒಂದು ಬಾರಿ ನಾನು ಹೇಳೋದನ್ನು ಕೇಳು ಅಂತ ಬೇಸರದಿಂದ. ಇದೇ ಮೊದಲ ಬಾರಿ ದೇವ್ ಒಬ್ಬರ ಮುಂದೆ ತಗ್ಗಿ ಮಾತಾಡ್ತಾ ಇರೋದು, ಆದರೆ ಅದು ಅವನಿಗೆ ತಿಳಿದಿಯೇ ಮಾತನಾಡ್ತಿದ್ದಾನೆ. ನನಗೆ ನಿಮ್ಮನ್ನು ನೋಡ್ತಿದ್ರೆ ಅಸಹ್ಯ ಆಗ್ತಿದೆ, ಪ್ಲೀಸ್ ಹೊರಟು ಹೋಗಿ ಇಲ್ಲಿಂದ ಅಂತ ಅಷ್ಟು ನಿಶಕ್ತಿಯಲ್ಲಿಯೂ ಆ ಕೋಣೆಯೆಲ್ಲ ಪ್ರತಿಧ್ವನಿಸುವಷ್ಟೇ ದೊಡ್ಡ ಧ್ವನಿಯಲ್ಲಿ ಕಿರ್ಚಿ ಹೇಳಿದ್ಲು ಮಾನ್ಯ. ಅವನಿಗೆ ಅವಳ ಮೇಲೆ ಕೋಪ ಬರ್ತಿಲ್ಲ. ತನ್ನ ಮುಂದೆ ಯಾರಾದರೂ ಸ್ವಲ್ಪ ದನಿ ಎತ್ತು ಮಾತಾಡಿದ್ರೂ ಅವರಿಗೆ ನಕ್ಷತ್ರ ತೋರಿಸೋ ಅವನಿಗೆ ಅವಳ ತನ್ನ ಮೇಲೆ ಕಿರ್ಚ್ತಿದ್ರೂ ಕೋಪ ಬರ್ತಿಲ್ಲ. ಇನ್ನು ಅವಳನ್ನು ಬೇಡ್ಕೊಂಡು ಹೇಗಾದರೂ ತನ್ನ ಮಾತು ಕೇಳುವಂತೆ ಮಾಡಿಕೊಳ್ಬೇಕು ಅನ್ನಿಸ್ತಿದೆ ಅವನ ಮನಸ್ಸಿಗೆ. ಆದರೆ ಈಗ ತಾನು ಮಾತಾಡೋದಕ್ಕೆ ಸರಿಯಾದ ಸಮಯ ಅಲ್ಲ ಅಂತ ಅವಳು ಕೇಳೋ ಸ್ಥಿತಿಯಲ್ಲಿ ಇಲ್ಲವೆಂದು ಅರ್ಥ ಮಾಡಿಕೊಳ್ಳುತ್ತಾ ಮೌನವಾಗಿ ಆ ಕೋಣೆಯಿಂದ ಹೊರಗೆ ನಡೆದ ದೇವನಂದನ್.
ಅಸಾದ್ ಹೇಳ್ತಿರೋದನ್ನು ಕೇಳ್ತಿದ್ದ ಚುಟ್ಟಿ ಅವನು ಹೊರಗೆ ಬರೋದನ್ನು ಗಮನಿಸಿ ಕೂಡಲೇ ಹತ್ರ ಹೋಗಿ, ಅಣ್ಣ, ಅದಕ್ಕೆ ತುಂಬ ಅಳ್ತಿದ್ದಾರೆ, ಈಗಲೇ ಯಾಕೆ ಹೊರಗೆ ಬಂದ್ರಿ? ಅವ್ರಿಗೆ ಧೈರ್ಯ ಹೇಳಿ ಅವ್ರ ಪಕ್ಕದಲ್ಲಿ ಇರಬೇಕಿತ್ತಲ್ವಾ ಅಂದ್ಲು ದೈನ್ಯವಾಗಿ. ಒಂದು ಕ್ಷಣ ಅವಳ ಮುಖದ ಕಡೆ ನೋಡಿ ಮುಗ್ಧವಾಗಿ ನೋಡ್ತಿರೋ ಅವಳ ನೋಟಕ್ಕೆ ಮೊದಲ ಬಾರಿಗೆ ತನ್ನ ಕೈಯನ್ನು ಅವಳ ತಲೆ ಮೇಲಿಟ್ಟು ಪ್ರೀತಿಯಿಂದ ಸವರಿ ಪಕ್ಕಕ್ಕೆ ಸರಿದು ಹೋದ ಅವನು. ಅಸದ್ ಕಡೆ ಭಯದಿಂದ ನೋಡಿದ್ಲು ಚುಟ್ಕಿ ಹಿಂದೆ ತಿರುಗಿ. ಅಸದ್ ಅವಳನ್ನು ಒಳಗಡೆ ಹೋಗುವಂತೆ ಕಣ್ಣಿನಿಂದಲೇ ಸನ್ನೆ ಮಾಡಿ ತನ್ನ ಬಾಸ್ ದೇವ್ ಹತ್ರ ಬಂದು ಏನು ಮಾತಾಡಬೇಕಂತ ತಿಳಿಯದೆ ಮೌನವಾಗಿ ನಿಂತ. ದೇವ್ ಮುಖದಲ್ಲಿ ಯಾವುದೇ ಭಾವನೆ ತೋರಿಸ್ತಿದ್ರೂ ಅವನ ಹತ್ರ ಸುಮಾರು 7 ವರ್ಷಗಳಿಂದ ಕೆಲಸ ಮಾಡ್ತಿರೋ ಅಸದ್ಗೆ ಈಗ ಅವನ ಮನಸ್ಸಿನಲ್ಲಿ ಏನು ನಡೀತಿದೆ ಅಂತ ತಿಳಿತಿದೆ. ತನ್ನ ಭಾವನೆಗಳೆಲ್ಲವನ್ನ ಎಂದಿಗೂ ಯಾರೊಂದಿಗೂ ಹಂಚಿಕೊಳ್ಳೋ ಅಭ್ಯಾಸ ದೇವನಂದನ್ಗೆ ಇಲ್ಲ. ಕೋಪವಾಗಲಿ, ನೋವಾಗಲಿ, ಸಂತೋಷವಾಗಲಿ ಯಾವುದಾದರೂ ಸರಿ ತನ್ನೊಳಗೆ ತಾನು ಅನುಭವಿಸ್ತಾನೆ ಅವನು. ಕನಿಷ್ಠ ತನ್ನ ಭಾವನೆಗಳನ್ನು ಹೊರಗೆ ಪ್ರಕಟಿಸದ ಸ್ವಭಾವ ಅವನದು. ಅದಕ್ಕೆ ಈ ಕ್ಷಣ ಒಳಗಡೆ ಎಷ್ಟೇ ನೋವನ್ನು ಅನುಭವಿಸ್ತಿದ್ರೂ ಕೂಡ ಹೊರಗೆ ಮಾತ್ರ ಅದನ್ನು ತೋರಿಸ್ಕೊಳ್ಳದೆ ಮೌನವಾಗಿ ಅಲ್ಲಿದ್ದ ಕುರ್ಚಿಯ ಮೇಲೆ ಕೂತು ಎರಡು ಹಸ್ತಗಳನ್ನು ಜೋಡಿಸಿ ಹೆಬ್ಬೆರಳುಗಳು ಎರಡನ್ನೂ ಹಣೆಗಾನಿಸಿ ಕಣ್ಣು ಮುಚ್ಕೊಂಡ. ಸರ್, ತಾತ ಅವರಿಗೆ ವಿಷಯ ತಿಳಿಸ್ಬೇಕಾ ಅಂತ ಕೇಳ್ತಾನೆ ಅಸಾದ್. ಬೇಡ ಎಂದು ಮಾತ್ರ ಹಠದಿಂದ ಹೇಳಿ ಜೇಬ್ನಿಂದ ಸಿಗರೇಟ್ ತೆಗೆದುಕೊಂಡು ಕಾರಿಡಾರ್ ಕೊನೆಯವರೆಗೆ ನಡೆದು ಹೋಗಿ ಗಾಜಿನ ಗೋಡೆಯಿಂದ ಹೊರಗೆ ನೋಡುತ್ತಾ ಅದನ್ನು ಹಚ್ಚಿದ ದೇವ್. ಒಂದಾದ ಮೇಲೆ ಒಂದರಂತೆ 3 ಸಿಗರೇಟ್ಗಳು ಉರಿದು ಬೂದಿಯಾದ ಮೇಲೆ ಅವನಲ್ಲಿಂದ ನೇರವಾಗಿ ಮಾನ್ಯಾಳ ಕೋಣೆಗೆ ಹೋದ. ಆದರೆ ಅಷ್ಟರಲ್ಲಾಗಲೇ ಅವಳು ಔಷಧ ಅಮಲಿನಲ್ಲಿ ನಿದ್ರೆಗೆ ಜಾರಿದ್ದು ಕಾಣ್ತು. ಅಣ್ಣ, ಅದಕ್ಕೆ ಹತ್ತು ಹತ್ತು ಈಗಷ್ಟೇ ಮಲಗಿದಾರಣ್ಣ ಅಂದ್ಲು ಚುಟ್ಕಿ ಬೇಸರದಿಂದ ನಿದ್ರಿಸ್ತಿರೋ ಮಾನ್ಯಾಳನ್ನು ನೋಡುತ್ತಾ. ಒಂದು ಮಾತು ಆಡದೆ ಅವನು ಹೊರಗೆ ಹೋಗಿ ವೈದ್ಯರನ್ನ ಭೇಟಿಯಾಗಲು ಅವರ ಕ್ಯಾಬಿನ್ಗೆ ಹೋದ ದೇವ್. ರೋಗಿಗಳನ್ನು ತಪಾಸಣೆ ಮಾಡ್ತಿದ್ದ ವೈದ್ಯರು ಹಠಾತ್ತನೆ ಒಳಗೆ ಬಂದ ದೇವನನ್ನು ನೋಡಿ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ಅವನನ್ನು ಏನೂ ಅನ್ನಲಾಗದೆ ಪಕ್ಕದಲ್ಲಿದ್ದ ನರ್ಸ್ ಕಡೆ ನೋಡ್ತಾ, ಸ್ವಲ್ಪ ಹೊತ್ತು ರೋಗಿಗಳನ್ನ ಒಳಗೆ ಬಿಡಬೇಡಿ ಅಂದರು. ಮತ್ತು ನೀವು ಕೂಡ ಸ್ವಲ್ಪ ಹೊತ್ತು ಹೊರಗೆ ಕಾಯ್ತೀರಾ, ನಾನು ಕರಿತೀನಿ ಅಂತಾರೆ. ಎದುರಿಗಿರೋ ರೋಗಿಯನ್ನು ಮತ್ತು ಆಕೆಯ ಪತಿಯನ್ನು ನೋಡ್ತಾ, ಇದೇನನ್ನು ಲೆಕ್ಕಿಸದೆ ನಾನು ನನ್ನ ಹೆಂಡತಿಯನ್ನು ಮನೆ ಕರ್ಕೊಂಡು ಹೋಗೋದಕ್ಕೆ ಬಯಸ್ತೀನಿ ಅಂದ ತುಂಬ ಗಂಭೀರವಾದ ಧ್ವನಿಯಲ್ಲಿ ನಮ್ಮ ನಾಯಕ ದೇವ್. ರೋಗಿಗಳು ಹೊರಗೆ ಹೋಗೋವರೆಗೆ ಕಾದ ವೈದ್ಯರು ಆಮೇಲೆ ದೇವ್ ಕಡೆ ತಿರುಗಿ, ನೀವು ಕರ್ಕೊಂಡು ಹೋಗಲು ಬಯಸಿದರೆ ನಾನು ಅಡ್ಡಿಪಡಿಸೋದಿಲ್ಲ, ಆದರೆ ಅವಳೀಗ ತುಂಬ ಮಾನಸಿಕ ಒತ್ತಡದಲ್ಲಿದ್ದಾಳೆ, ಅಷ್ಟು ಒತ್ತಡ ತೆಗೆದುಕೊಂಡ್ರೆ ರಕ್ತಸ್ರಾವ ಹೆಚ್ಚಾಗೋ ಸಾಧ್ಯತೆ ಇದೆ ಅಂದರು ವೈದ್ಯರು. ಆದರೆ ಕೇಳ್ತಾನೆಯೇ ನಮ್ಮ ನಾಯಕ ಡಿಸ್ಚಾರ್ಜ್ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸ್ತಾನೆ ಅಂತ ಮಾತ್ರ ಹೇಳಿ ಕ್ಯಾಬಿನ್ನಿಂದ ಹೊರಬಂದ. ಅವಳು ತುಂಬ ನಿಶಕ್ತಿಯಲ್ಲಿದ್ದಾಳೆ. ನಾಳೆ ಬೆಳಿಗ್ಗೆಯೇ ಅವಳು ಲವಲವಿಕೆಯಿಂದ ಶಕ್ತಿಯುತವಾಗಿರುವಂತೆ ಇರಬೇಕು ನೀವು ನೀಡೋ ಔಷಧಿಗಳು ಎಂದು ಆದೇಶ ನೀಡುವಂತೆಯೇ ಹೇಳಿ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ಹೊರಟು ಹೋದ ದೇವನಂದನ್. ಅವನ ಒರಟುತನ ಅವಳಿಗೆ ಗರ್ಭಿಣಿಯಾದ ಕ್ಷಣದಿಂದಲೇ ಅಭ್ಯಾಸವಾಗಿ ಹೋಗಿದೆ. ಅದಕ್ಕೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ಳದೆ ಇಂತಾನು ಮಾತಾಡಿದ್ರೂ ಅವನು ಕೇಳಿಸ್ಕೊಳ್ಳೋದಿಲ್ಲ ಎಂಬ ಕಾರಣಕ್ಕೆ ಆ ಪ್ರಯತ್ನವನ್ನು ಮಾಡದೆ ಪಕ್ಕದಲ್ಲಿದ್ದ ನರ್ಸ್ ಕಡೆ ನೋಡ್ತಾರೆ ವೈದ್ಯರು. ಆ ಹುಡುಗಿ ಮುಖದಲ್ಲಿ ದೇವನನ್ನು ನೋಡಿದಾಗ ಬಂದಿದ್ದ ಕಳೆ ಈಗ ಅವನು ಹೊರಗೆ ಹೋಗ್ತಿದ್ದಂತೆ ಮಾಯವಾಗಿ ಮಂದವಾಗಿ ಕಾಣ್ತಿದ್ದರೆ ವೈದ್ಯರು ಹೇಳ್ತಾರೆ, ಅವನ ಆಕಾರ ನೋಡಿ ಮೋಸ ಹೋಗಬೇಡ. ನೋಡೋದಕ್ಕೆ ನಂದನ್ ಪರಿವಾರದ ಏಕೈಕ ವಾರಸುದಾರನಾದ ರಾಜ್ಕುಮಾರನಾಗಿದ್ದರೂ ಕಟ್ಕೊಂಡ ಹೆಂಡತಿಗೆ ಮಾತ್ರ ಅವನು ರಾಕ್ಷಸ. ಇವನು ಯಮನಾದರೂ ಆಗ್ತಾನೆ ಅಂದರು ಡಾಕ್ಟರ್. ಆ ನರ್ಸ್ ಒಂದು ವಿಚಿತ್ರ ನಗು ಬೀರಿ, ಏನೋ ಹ್ಯಾನ್ಸಮ್ ಆಗಿದ್ದಾನಲ್ಲ ಅಂತ ನೋಡಿದೆ ಮೇಡಮ್ ಅಷ್ಟೇ ಅಂದ್ಲು. ಅದನ್ನೇ ನಾನು ಹೇಳ್ತಾ ಇರೋದು ಕೂಡ. ಬಣ್ಣ ಮತ್ತು ರೂಪ ನೋಡಿ ಮೋಸ ಹೋಗಬೇಡ. ಹೋಗಿ ರೋಗಿಗಳನ್ನ ಒಳಗ್ಬಿಡು. ಅದಕ್ಕಿಂತ ಮೊದಲು ಮಾನ್ಯ ಶ್ರೀನಂದರವರ ಬಿಡುಗಡೆ ಪತ್ರವನ್ನು ರಿಸೆಪ್ಷನ್ನಲ್ಲಿ ನೀಡುವ ಎನ್ನುತ್ತಾ ಮಾನ್ಯಾಗಾಗ ಔಷಧಿ ಬರೆದು ಸಹಿ ಮಾಡಿ ನರ್ಸ್ ಕೈಗಿಟ್ಟರು ಆ ವೈದ್ಯರು. ಹಸದ ಎಲ್ಲ ಪ್ರಕ್ರಿಯೆಗಳನ್ನ ತಕ್ಷಣವೇ ಪೂರ್ಣಗೊಳಿಸಿದ ಮೇಲೆ ಆ ಅರ್ಧರಾತ್ರಿ ಸಮಯದಲ್ಲಿ ಅವಳನ್ನ ಆಸ್ಪತ್ರೆಯಿಂದ ಕರ್ಕೊಂಡು ಹೋಗೋದು ಕೋಣೆಗೆ ಬರ್ತಾನೆ ದೇವ್. ಮತ್ತೊಮ್ಮೆ ಈಗಲೂ ನಿದ್ರೆಯಲ್ಲೇ ಇದ್ದ ಮಾನ್ಯಾಳನ್ನು ತನ್ನೆರಡೂ ಕೈಗಳಲ್ಲೆತ್ಕೊಂಡ. ಹೊಟ್ಟೆಯಲ್ಲಿ ನೋವೆನಿಸಿ ಅರೆಮತ್ತಿನಲ್ಲಿ ಕಣ್ತೆರೆದು ಅವಳು ತಾನು ದೇವ್ ಕೈಗಳಲ್ಲಿ ಇರುವುದನ್ನು ಅರ್ಥ ಮಾಡಿಕೊಳ್ತಿದ್ದಂತೆಯೇ ಸ್ವಲ್ಪ ಕದಲಿದರೂ ಸಹಿಸಲಾಗದಷ್ಟು ನೋವುಂಟಾಗೋ ತನ್ನ ಸ್ಥಿತಿಯನ್ನು ಲೆಕ್ಕಿಸದೆ ಬಿಡು ಅಂತ ಅವನ ಕೈಗಳಿಂದ ತಪ್ಪಿಸ್ಕೊಳ್ಳಲು ಒದ್ದಾಡಿದ್ಲು. ಅದನ್ನು ಲೆಕ್ಕಿಸ್ದ ದೇವ್ ಹಾಗೆ ಅವಳನ್ನ ಎತ್ಕೊಂಡು ಹೊರಗೆ ನಡೆದ. ಬಿಡ್ತೀರೋ ಇಲ್ವೋ ಈಗ ನೀವು ನನ್ನನ್ನು ಅಂದು ನೋವು ತಡೆಯಲಾರದೆ ಹಲ್ಲು ಕಡಿಯುತ್ತ. ನಾನೇನು ಮಾಡ್ಬೇಕಂದ್ಕೊಂಡಿದ್ದೀನೋ ಅದನ್ನೇ ಮಾಡ್ತೀನಿ. ನಾನು ಯಾರ ಮಾತನ್ನು ಕೇಳೋದಿಲ್ಲ ಅಂತ ನಿನಗೆ ಗೊತ್ತು ತಾನೇ? ಯಾಕೆ ಹಠ ಮಾಡಿ ನನ್ನಲ್ಲಿರೋ ಒರಟುತನವನ್ನು ಹೊರತೆಗೆಯೋದಕ್ಕೆ ನೋಡ್ತಿದೀಯಾ ಶ್ರೀ ಅಂತ ಗಂಭೀರ ಸ್ವರದಲ್ಲಿ ಅವಳನ್ನು ನೋಡದೆ ಮುಂದೆ ನಡೆಯುತ್ತಾ ಅವನು. ಇನ್ನೊಂದು ಮಾತನ್ನು ಆಡಲಿಲ್ಲ ಅವಳು. ತನ್ನ ಅಸಹಾಯಕತೆಗೆ ತನ್ನ ಮೇಲೆ ತನಗೆ ಕೋಪ ಅಸಹ್ಯ ಉಂಟಾಗ್ತಿದ್ರೆ ಮೌನವಾಗವನ ಕೈಗಳಲ್ಲಿ ಪ್ರಾಣವಿರೋ ಗೊಂಬೆಯಂತೆ ಉಳಿದು ಕಣ್ಮುಚ್ಕೊಂಡ್ಳು. ಆಸ್ಪತ್ರೆಯಿಂದ ಹೊರಗೆ ಬರುವಷ್ಟರಲ್ಲಿ ಅವರಿಗಾಗಿ ಕಾರು ಸಿದ್ಧವಾಗಿತ್ತು. ಮಾನ್ಯಾಳನ್ನು ಹಿಂದಿನ ಸೀಟ್ನಲ್ಲಿ ಕೂರಿಸ್ತಾ ತಾನು ಕೂಡ ಅವಳ ಪಕ್ಕದಲ್ಲಿ ಕೂತು ತನ್ನ ಮನೆಗೆ ಕರೆದೊಯ್ಯೋದಕ್ಕೆ ಡ್ರೈವರ್ಗೆ ಆದೇಶ ಮಾಡ್ದ ದೇವ್. ನಾನು ನಿಮ್ಮ ಜೊತೆ ಅಲ್ಲಿಗೆ ಬರೋದಕ್ಕೆ ಇಷ್ಟಪಡ್ತಿಲ್ಲ ಮಿಸ್ಟರ್ ದೇವ್ ಅಂದ್ಲು ಅವಳು ಬೆಂಕಿ ಉಗುಳೋ ಕಣ್ಣುಗಳಿಂದ ಅವನನ್ನು ನೋಡ್ತಾ. ಯಾರಾದರೂ ತನ್ನ ಮಾತನ್ನು ಮೀರಿದರೆ ಅವನಿಗೆ ಸಹಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈಗ ಮಾತ್ರ ಒಂದು ಕ್ಷಣ ದೀರ್ಘವಾಗಿ ಉಸಿರು ಬಿಟ್ಟು ಡ್ರೈವರ್ ಪಕ್ಕದ ಮುಂಭಾಗದ ಸೀಟ್ನಲ್ಲಿ ಕೂತು ಹಿಂದೆ ತಲೆ ತಿರುಗಿಸಿ ತನ್ನನ್ನೇ ನೋಡ್ತಿದ್ದ ಅಸದ್ನನ್ನು ಉದ್ದೇಶಿಸಿ, ಇನ್ನು ಹೇಳಬೇಕಾ ಎಲ್ಲಿ ಕರ್ಕೊಂಡು ಹೋಗಬೇಕು ಅಂತ ನಾನು ಅಂದ ಅಸಹನೆಯಿಂದ. ತಕ್ಷಣ ಅಸದ್ ಮೇಡಮ್ ಅವರ ಮನೆಗೆ ಅಂದ ಚಾಲಕನ ಕಡೆ ನೋಡಿ. ತನ್ನ ಅಸ್ತಿತ್ವವನ್ನೇ ಅವಳು ಸಹಿಸಲಾಗ್ತಿಲ್ಲ. ಆದರೂ ಯಾಕೆ ತಾಳ್ಮೆಯಿಂದಿದ್ದಾಳೋ ಅವಳಿಗೆ ತಿಳಿಬೇಕು. ಮೌನವಾಗಿ ಸೀಟ್ನಲ್ಲಿ ಹಿಂದೆ ವಾಲಿ ಕಣ್ಮುಚ್ಚಿಕೊಂಡು ನಿನ್ನೆವರೆಗೂ ತನ್ನ ಮಗುವನ್ನು ಹೊತ್ತಿದ್ದ ಹೊಟ್ಟೆ ಮೇಲೆ ಕೈಯಿಟ್ಟು ಕಣ್ಣಿನ ಮರೆಯಿಂದ ಕಣ್ಣೀರನ್ನು ಸುರಿಸಿದ್ಲು. ಅವಳನ್ನೇ ಗಮನಿಸ್ತಿದ್ದ ದೇವ್ ಮೌನವಾಗಿ ತನ್ನ ನೋಟವನ್ನು ಕಿಟಕಿಯಿಂದ ಹೊರಗೆ ತಿರುಗಿಸ್ದ. 15 ನಿಮಿಷಗಳಲ್ಲೇ ಅವಳ ಮನೆ ಮುಂದೆ ಕಾರ್ ನಿಲ್ತು. ಅಸದ್ ಮೊದಲಿಳಿದು ಬಾಗಿಲು ತೆರೆದ್ರೆ ದೇವ್ ತನ್ನ ಕಡೆಯಿಂದ ಇಳಿದು ಮಾನ್ಯ ಕುಳಿತಿದ್ದ ಕಡೆ ಬಂದು ಅಷ್ಟರಲ್ಲಾಗಲೇ ಬಾಗಿಲು ತೆರೆದು ಕೆಳಗಿಳಿತಿದ್ದ ಅವಳನ್ನು ತನ್ನೆರಡೂ ಕೈಗಳಲ್ಲಿ ಎತ್ಕೊಂಡ. ತನಗಿಷ್ಟ ಇಲ್ಲ ಎಂದು ಕಿರುಚಾಡಿದ್ರೂ ಅವನು ಕೇಳೋದಿಲ್ಲ ಅಂತ ಮಾನ್ಯ ಮೌನವಾಗಿಯೇ ಇದ್ಲು. ಅವಳನ್ನೆತ್ಕೊಂಡು ನೇರವಾಗಿ ಮನೆಗೆ ಹೋದ ದೇವ್ ಮೇಲೆ ಅವಳ ಕೋಣೆಗೆ ಕರ್ಕೊಂಡು ಹೋದ. ಅವನ ಕೈಗಳಲ್ಲಿದ್ದ ಮಾನ್ಯ ತಾನು ಆ ಮನೆಯಲ್ಲಿ ಜಾರಿ ಬಿದ್ದಿದ್ದ ಗುರುತುಗಳೇನು ಕಾಣಿಸ್ತಿರೋದನ್ನು ಕಂಡು ಅಷ್ಟರಲ್ಲಾಗಲೇ ಅವನು ಮನೆಯನ್ನು ಸ್ವಚ್ಛಗೊಳಿಸಿದ್ದಾನೆಂದು ಅರ್ಥ ಮಾಡಿಕೊಂಡು ಆಲೋಚನೆಗೆ ಬಿದ್ಲು. ಹಾಸಿಗೆಯ ಮೇಲೆ ಹೆಂಡತಿಯನ್ನ ಮಲಗಿಸಿ ಅವಳ ಇಷ್ಟದ ಹಂಗಿಲ್ಲದೆ ಹಣೆಗೆ ಮುತ್ತಿಟ್ಟನು ದೇವ್. ಅವನ ತುಟಿಗಳ ಸ್ಪರ್ಶ ಅವಳನ್ನು ಲೋಕ ಮರೆಯುವಂತೆ ಮಾಡಬಲ್ಲದು. ಆದರೆ ಈ ಕ್ಷಣ ಮಾತ್ರ ಹಾಗಾಗಲಿಲ್ಲ. ಯಾಕೋ ಆ ಸ್ಪರ್ಶವನ್ನು ಅವಳು ಈಗ ಸಹಿಸಲಾಗಲಿಲ್ಲ. ಕೆಲವು ಕ್ಷಣಗಳ ಕಾಲ ಮೌನವಾಗಿ ಇದ್ದ ಅವಳು ಇನ್ನು ಮೌನವಾಗಿರಲು ಸಾಧ್ಯವಾಗದೆ, ಯಾಕಿನ್ನೂ ಇಲ್ಲೇ ಇದ್ದೀರಿ, ಹೋಗಿ ಪ್ಲೀಸ್ ನೀವು ಇಲ್ಲಿಂದ ಅಂದ್ಲು ಮುಖದಲ್ಲಿ ಅಸಹನೆ ತೋರುತ್ತಾ. ಅವಳ ಮಾತಿಗೆ ಅವನ ಮುಷ್ಟಿ ಬಿಗಿ ಹಿಡಿಯಲ್ಪಡ್ತು. ಅದನ್ನು ಗಮನಿಸುತ್ತಲೇ, ನನಗೆ ನಿಮ್ಮ ಇರುವಿಕೆ ಉಸಿರುಗಟ್ಟುವಂತೆ ಮಾಡ್ತಾ ಇದೆ. ಪ್ಲೀಸ್ ಇಲ್ಲಿಂದ ಹೊರಟು ಹೋಗಿ. ಈಗಾಗಲೇ ನಾನು ನಿಮ್ಮಿಂದ ಕಳ್ಕೊಂಡದ್ದು ಸಾಕು. ಇದಕ್ಕಿಂತ ಹೆಚ್ಚಾಗಿ ಇನ್ನೇನನ್ನು ಕಳೆದುಕೊಳ್ಳೋದಕ್ಕೆ ನಾನು ಸಿದ್ಧ ಇಲ್ಲ ಅಂದ್ಲು ಕಣ್ಣೀರು ಸುರಿಸುತ್ತಾ ಮಾನ್ಯ. ಏನು ಕಳ್ಕೊಂಡೆ ನೀನು ನನ್ನಿಂದ? ಅಸಹನೆಯಿಂದ ಬಂದ ಅವನು ಅವಳ ಸ್ಥಿತಿಯನ್ನು ಮರೆತು ಕೆನ್ನೆಗಳನ್ನ ಹಿಡಿದು ಒತ್ತುತ್ತಾ, ಏನು ಕಳೆದುಕೊಂಡೆ ನೀನು ನನ್ನಿಂದ? ಎಲ್ಲವನ್ನ ನೀಡಿದ್ದನ್ನೆಲ್ಲ ನಿನಗೆ ನಾನು. ಇನ್ನೇನು ಕಳ್ಕೊಂಡೆ ಈ ಒಂದು ವರ್ಷದಲ್ಲಿ ನೀನು ನನ್ನಿಂದ? ಕಳ್ಕೊಂಡೆ ಅನ್ನೋ ಹಕ್ಕು ನಿನಗಿಲ್ಲ. ಈಗ ನೀನು ಕಳ್ಕೊಂಡ ಮಗು ಕೂಡ ಯಾರ ಮಗು ಅದು? ನನ್ನ ಮಗು ಅಲ್ವಾ ಅವನು ಅಂದ ಕೆಂಡದಂತಾದ ಕಣ್ಣುಗಳಿಂದ ಅವಳನ್ನು ನೋಡುತ್ತಾ. ನೀನು ಮಾತ್ರ ಕಳೆದುಕೊಂಡಿಯಾ, ನಾನು ಕಳ್ಕೊಂಡಿದ್ದೀನಲ್ಲ ನನ್ನ ಮಗುವನ್ನು ಎನ್ನುತ್ತಾ ಅವಳ ಕೆನ್ನೆಗಳನ್ನ ಬಿಟ್ಟು ಬಾಲ್ಕನಿಗೆ ಹೋಗಿ ಜೇಬಿನಿಂದ ಸಿಗರೇಟ್ ತೆಗೆದ. ಕತೆ ಮುಂದುವರಿಯುತ್ತೆ. Thank you.